Bowring ಆಸ್ಪತ್ರೆಯ ಬಳಿ ಬಿಗಿ ಪೊಲೀಸ್ ಭದ್ರತೆಯನ್ನ ನಿಯೋಜಿಸಲಾಗ್ತಾ ಇದೆ. ಕಾರಣ ಅಂತ ಅಂದ್ರೆ ಹಿರಿಯ ಅಧಿಕಾರಿಗಳು ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ, ದರ್ಶನ್ರನ್ನ ನಿಮ್ಗೆ ದರ್ಶನ್ರನ್ನ ಅಲ್ಲಿ ನಾವು ಮೆಡಿಕಲ್ ಚೆಕಪ್ಗೆ ಕರ್ಕೊಂಡ್ ಬರ್ತೀವಿ, ಈ ಕಾರಣಕ್ಕಾಗಿ ಅವರನ್ನ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡ್ ಬರ್ತೀವಿ, ಈ ಕಾರಣಕ್ಕಾಗಿ ಅವರನ್ನ ಅವರಿಗೆ ಹೆಚ್ಚಿನ ಭದ್ರತೆ ಬೇಕಾಗಬೇಕಾಗುತ್ತೆ. ಫ್ಯಾನ್ಸ್ ಬರೋದು, ಇಲ್ಲದೆ ಇರುವಂತ ಮತ್ತೊಂದಷ್ಟು ತರಲೆಗಳಾಗೋದು, ಇದ್ಯಾವುದು ಆಗ್ಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಆಸ್ಪತ್ರೆಯ ಮುಂಭಾಗ, ಹಿಂಭಾಗ, ಅಕ್ಕ ಪಕ್ಕ ಇಲ್ಲೆಲ್ಲ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿ ಪೊಲೀಸರು ಭದ್ರತೆಯನ್ನ ನಿಯೋಜಿಸ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸುಮಾರು ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ಸದ್ಯ ಬೌರಿಂಗ್ ಆಸ್ಪತ್ರೆಯ ಬಳಿ ಕೂಡ ಈಗ ನಿಯೋಜನೆ ಮಾಡಲಾಗಿದೆ. ಹೆಚ್ಚುವರಿಯಾಗಿ ಎರಡು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಹೇಗೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಎದುರು ಇವತ್ತು ಬೆಳಗ್ಗೆಯಿಂದನೂ ಸುಮಾರು ಒಂದು ಮೂರು ಕೆಎಸ್ಆರ್ಪಿ ತುಕಡಿಗಳನ್ನ ಹಾಕಿ, ಆಮೇಲೆ ನಿಮ್ಗೆ ಈ ಕಡೆಯಿಂದ ಹೋಗ್ತಾ ಆ ಕಡೆ ಪಾಪರೆಡ್ಡಿ ಪಾಳ್ಯ ಕನೆಕ್ಟ್ ಆಗುವಂತ ರಸ್ತೆ ಕೆಳಗೆ, ಆಮೇಲೆ ಈ ಕಡೆ ತೆರಿಗೆ ಭವನದ ರಸ್ತೆ, ಅಲ್ಲಿ ಎರಡೂ ಕೂಡ ವೆಹಿಕಲ್ಗಳನ್ನ ನಿಲ್ಲಿಸಿ ಬ್ಲಾಕ್ ಮಾಡಿದ್ದಾರೆ, ಯಾರು ಪೊಲೀಸ್ ಸ್ಟೇಷನ್ ಕಡೆಗೆ ಬರಬಾರ್ದು ಈ ಒಂದು ಕಾರಣಕ್ಕಾಗಿ. ಯಾಕಂತಂದ್ರೆ ಇದೊಂದು ಸಹಜವಾಗಿ ಒಬ್ಬ ದೊಡ್ಡ ಸೆಲೆಬ್ರಿಟಿ, ರಾಜ್ಯದ ಮಟ್ಟಿಗೆ ಒಬ್ಬ ದೊಡ್ಡ ಸೆಲೆಬ್ರಿಟಿ ಆಗಿರುವಂತ ಕಾರಣಕ್ಕಾಗಿ ದರ್ಶನ್ ಅವರು, ಸೊ ಅವರ ಫ್ಯಾನ್ಸು ಮತ್ತೊಬ್ರು ಬಂದಲ್ಲಿ ಗಲಾಟೆ ಮಾಡೋದು, ಅಥವಾ ಯಾರಾದರೂ ಸ್ವಲ್ಪ ಭಾವೋದ್ಯೋಗಕ್ಕೊಳಗಾಗೋದು, ಇನ್ನೊಬ್ರು ಯಾರಾದರೂ ಅತಿರೇಕದ ರೀತಿಯಲ್ಲಿ ವರ್ತನೆ ಮಾಡೋದು, ಇದೇ ಈ ತರ ಚಾನ್ಸಸ್ಗಳು ಸಹಜವಾಗಿರುತ್ತೆ. ಇದು ಯಾವುದಕ್ಕೂ ಆಸ್ಪದ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಹೆಚ್ಚಿನ ಭದ್ರತೆಯನ್ನ ನಿಯೋಜಿಸಿದ್ದಾರೆ. ಬೌರಿಂಗ್ ಆಸ್ಪತ್ರೆ ಬಳಿಯೂ ಅಷ್ಟೇ, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಬಳಿಯೂ ಅಷ್ಟೇ. ಹಾಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಕೋರ್ಟ್ಗೆ ಕರ್ಕೊಂಡು ಹೋಗಿ ನ್ಯಾಯಾಧೀಶರ ಎದುರು ಹಾಜರುಪಡಿಸುವಂತ ಪ್ರಕ್ರಿಯೆಯೂ ಕೂಡ ನಡೆಯುತ್ತೆ. ಅದಾದ ನಂತರ ಅಲ್ಲಿ ಪೊಲೀಸ್ ಕಸ್ಟಡಿಗೆ ಸಹಜವಾಗಿ ಇಲ್ಲಿ ಪೊಲೀಸರು ಕೇಳ್ತಾರೆ ದರ್ಶನ್ ಅವರನ್ನ. ಪೊಲೀಸ್ ಠಾಣೆ ಮುಂದೆ ದರ್ಶನ್ ಅವರ ಫ್ಯಾನ್ಸ್ ಜಮಾಯಿಸ್ತಾ ಇದ್ದಾರೆ. ಠಾಣೆ ಮುಂದೆ ದರ್ಶನ್ ಪರ ಅಭಿಮಾನಿಗಳು ಜೈಕಾರ ಕೂಡ ಹಾಕ್ತಾ ಇದ್ದಾರೆ. ಡಿ ಬಾಸ್ಗೆ ಜೈ ಅಂತ ಅಭಿಮಾನಿಗಳು ಪೊಲೀಸ್ ಠಾಣೆ ಎದುರು ಕೂಗ್ತಾ ಇದ್ದಾರೆ. ಪೊಲೀಸ್ ಠಾಣೆ ಮುಂದೆ ಹೀಗೆ ದರ್ಶನ್ ಅವರ ಫ್ಯಾನ್ಸ್ ಜಮಾಯಿಸ್ತಾ ಇದ್ದಾರೆ.
ಮೇಲೆ ಕರ್ಕೊ ಬಂದಿದ್ದೀವಿ ಅಂತ ಹೇಳಿದ್ರು. ಆ ಪ್ರೈಮಾ ಫೇಸಿ ಏನಿದೆ, collecting the materials still ಏನು on the basis of the prima facie ಇರೋದ್ರಿಂದ they implicated in this case. Three not two ಕೇಸಲ್ಲಿ ಇಂಪ್ಲಿಕೇಟ್ ಮಾಡಿದ್ದಾರೆ.
ಸರ್, ನಿಮಗೆ ಏನು ಮಾಹಿತಿ ಕೊಟ್ಟರು ಅಧಿ ಅಧಿಕಾರಿಗಳು?
ಮಾಹಿತಿ ಏನಿಲ್ಲ, ಅದೇನು ತ್ರೀ not to offence ಆಗಿದೆ, so they producing before the court ಅಂತ ಹೇಳಿದ್ದಾರೆ. On that basis for the offences under section three not two.
ಈಗ ಅಧಿಕೃತವಾಗಿ ಅವರು ಪಿ ಎಸ್ ಆರ್ ಹರಿದು ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆಗಳಾಗಿದೆ, ಇಬ್ಬರನ್ನು ಮಾಡಿದ್ದಾರೆ.
Definitely ಆಗಿದೆ, ಹೌದು. ಅವ್ರು ಮಾಡಿದ್ರೆ along with another eight members are there, I think.
ನೀ ಈಗ ನೀವು ಯಾರ್ಯಾರಿಗೆ ವಕಾಲತ್ತು ಹಾಕ್ತೀರಾ?
ಇಲ್ಲ, just Darshan. I am just I am pleading for Darshan.
ಎಷ್ಟು ದಿನ ಪೊಲೀಸ್ ಕಸ್ಟಡಿ ಕೇಳ್ತೀರಾ?
ಅದು ಅವ್ರಿಗೆ ಗೊತ್ತಿಲ್ಲ, ಅಲ್ಲೇ ಕೋರ್ಟ್ ಬಂದ್ಮೇಲೆ ಗೊತ್ತಾಗತ್ತೆ.
ಮ್ಯಾಜಿಸ್ಟ್ರೇಟ್.
ಹೌದು.
ಇದಿಷ್ಟು ವಕೀಲ ಅನಿಲ್ ಅವರು ಹೇಳುವಂಥ ಮಾತು. ಕ್ಯಾಮ್ರಾ ಪರ್ಸನ್ ಬಸವರಾಜು ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.
ಒಂದ್ ಕಡೆ ದರ್ಶನ್ ಅವರ ಫ್ಯಾನ್ಸ್ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಲ್ಲಿ ಜಮಾಯಿಸಿ ದರ್ಶನ್ ಅವರ ಪರವಾಗಿ ಘೋಷಣೆಗಳನ್ನ ಕೂಗ್ತಾ ಇರುವಂಥದ್ದನ್ನ ನೋಡ್ತಾ ಇದ್ವಿ. ಮತ್ತೆ ಇನ್ನೊಂದು ಸಂಗತಿ ಅಂತ ಅಂದ್ರೆ, ಈಗ ಮೃತಪಟ್ಟಿಯನ್ನಲ್ಲ, ಕೊಲೆ ಆಗಿದ್ದಾನಲ್ಲ, ಅದು ದರ್ಶನ್ ಅವರ ಪಾತ್ರ ಏನಿದೆ, ನೇರವಾಗಿತ್ತೋ ಅಥವಾ ಅವ್ರಿಗೆ ಹುಡುಗರು ಹೋಗಿ ಏನಾದರೂ ಹಿಂಗೆ ಮಾಡ್ಬಿಟ್ರೋ, ಏನೋ ಮಾಡೋಕ್ಕೋಗಿ ಏನೋ ಆಗ್ಬಿಡ್ತೋ, ಅದೆಲ್ಲ ನೆಕ್ಸ್ಟು. ಆ ವ್ಯಕ್ತಿ ಕೂಡ ದರ್ಶನ್ ಫ್ಯಾನೇ. ಯಾಕಂತಂದ್ರೆ ಆತ ದರ್ಶನ್ ಅವರ ಕುಟುಂಬ ಸರಿಯಾಗಬೇಕು ಅನ್ನುವಂಥ ಕಾರಣದಿಂದ ಉದ್ದೇಶದಿಂದ Pavithra Gowda ಅವ್ರಿಗೆ ಹಂಗೆ ಮೆಸೇಜ್ ಮಾಡ್ತಾ ಇದ್ನಂತ ಆತ. ಈ ಫ್ಯಾನ್ಸ್ ಯಾರ್ಯಾರಿಗೆ ಬಂದು ಘೋಷಣೆ ಆಗ್ತಾ ಇದಾರಲ್ಲ, ಅವ್ರ ವಿಚಾರ ಒಂದು ತಿಳ್ಕೊಬೇಕು ಅಂದ್ರೆ ಕೊಲೆ ಆಗಿರುವಂಥ ವ್ಯಕ್ತಿ ಕೂಡ ದರ್ಶನ್ ಅವರ ಫ್ಯಾನೇ ಆಗಿದ್ದ. ಬಟ್ ಆತ ತೋರಿಸಿದಂಥ ಅತಿರೇಕದ ವರ್ತನೆ ಏನಿತ್ತು, ಬಹುಶಃ ದರ್ಶನ್ ಅವ್ರಿಗೆ ಸಿಟ್ಟು ತರಿಸಿರ್ಬೋದು. ದರ್ಶನ್ಗೆ ಯಾಕೆ ಆ ಮಟ್ಟಿಗಿನ ಸಿಟ್ಟು ಬಂತು ಈ ವ್ಯಕ್ತಿ ವಿಚಾರವಾಗಿ, ಅದೆಲ್ಲ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಸಂಗತಿ. ಸೊ ಅದೆಲ್ಲ ನಮಗೆ ನಂತರದ ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಬೆಂಗಳೂರಿನಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೊಲೆ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು. ರೇಣುಕಾ ಸ್ವಾಮಿ ಅವರ ಸಂಬಂಧಿ ಷಡಕ್ಷರಯ್ಯ ಮಾಡಿರುವಂತ ಆಗ್ರಹ ಇದು. ಮೃತದೇಹವನ್ನ ಬೆಂಗಳೂರಿನಿಂದ ತರ್ತಾ ಇದೆ ನೋಡಿ, ಅವ್ರ ಕುಟುಂಬಕ್ಕೆ ಸಿಟ್ಟಿದೆ ಅಂತ. ವೀರಶೈವ ಸಂಪ್ರದಾಯದಂತೆ ಇವತ್ತೇ ಅಂತ್ಯಕ್ರಿಯೆ ನಡೆಯುತ್ತೆ. ಚಿತ್ರದುರ್ಗದಲ್ಲಿ ರೇಣುಕಾ ಅವರ ಸಂಬಂಧಿ ಆ ಷಡಕ್ಷರಯ್ಯ ಕೊಟ್ಟಿರುವಂತ ಹೇಳಿಕೆ ಇದು. ಅವರು ವೀರಶೈವ ಸಮುದಾಯಕ್ಕೆ ಸಂಬಂಧಪಟ್ಟಂತವರು. ಈ ಕಾರಣಕ್ಕಾಗಿ ಅದರಂತೆಯೇ ವಿಧಿವಿಧಾನ ಪ್ರಕಾರವಾಗಿ ನಡೆಯುತ್ತೆ ಅಂತ್ಯಕ್ರಿಯೆ ಅಂತ ಹೇಳ್ತಾ ಇದ್ದಾರೆ.
ರೇಣುಕಸ್ವಾಮಿಯ ಕೊಲೆ ಸಂಬಂಧಪಟ್ಟಾಗೆ ಈಗಾಗಲೇ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಖಂಡಿತ ಇದು ದೊಡ್ಡ ವ್ಯಕ್ತಿಗಳು, ಹೆಚ್ಚು ಕಡಿಮೆ ಈಗೆಲ್ಲ ತನಿಖೆಗಳಾಗ್ತಾ ಇರೋದು, ಅರೆಸ್ಟ್ ಆಗ್ತಾ ಇರೋದು, ಇದನ್ನೆಲ್ಲ ನೋಡಿದರೆ ಇದು ಸಮಗ್ರವಾದಂಥ ತನಿಖೆ ಆಗಬೇಕಾಗಿದೆ. ನಾವು ನಮ್ಮ ಸಮಾಜದಿಂದ ನಾವು ಆಗ್ರಹ ಪಡಿಸ್ತೀವಿ, ಇದು ಸಿ ಬಿ ಐ ತನಿಖೆ ಆದರೆ ಸೂಕ್ತವಾಗಿರುವಂಥದ್ದು ಅನ್ನುವಂಥದ್ದು, ನಮಗೆ ನ್ಯಾಯ ಸಿಗ್ಬೋದು ಅನ್ನುವಂಥದ್ದು ನಮಗೆ ಕಂಡು ಬರ್ತಾ ಇದೆ. ಆದ್ದರಿಂದ ಇದು ಇದು ಒಂದು ಸಿ ಬಿ ಐ ತನಿಖೆ ಮಾಡಬೇಕು, ಸರ್ಕಾರ ಸಿ ಬಿ ಐಗೆ ವಹಿಸಬೇಕು ಇದನ್ನು, ಈ ಒಂದು ರೇಣುಕಸ್ವಾಮಿ ಕೊಲೆ ಪ್ರಕರಣವನ್ನು ಅಂಥೇಳಿ ನನಗೆ ಅನಿಸ್ತಾ ಇದೆ. ಅದಕ್ಕೆ ಆಗ್ರಹ ಪಡಿಸ್ತಾ ಇದ್ದೀವಿ ನಾವು. ಇದು ಅದರಿಂದ ನಮ್ಮ ಅವನ ಒಂದು ನ್ಯಾಯ ಸಿಗ್ಬೋದು ಅವನ ಕೊಲೆಗೆ ಅನ್ನುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಸಿ ಬಿ ಐ ತನಿಖೆನೇ ಆಗಬೇಕು ಅಂಥೇಳಿ ಆಗ್ರಹವನ್ನು ಪಡಿಸ್ತಾ ಇದ್ದೇವೆ.